ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಯಾವಾಗಲೂ ಕಲರ್ಸ್ ಕನ್ನಡ ವಾಹಿನಿಯನ್ನು ವಾಚ್ ಮಾಡುವ ನನಗೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರುವಂತಹ ಪ್ರೋಗ್ರಾಮ್ ಬಗ್ಗೆ ವಿಡಿಯೋ ಮಾಡುವ ನನಗೆ, ಆಯಿತಾ, ನಾನು ತುಂಬ ಇಷ್ಟಪಟ್ಟು ಆಯಿತಾ ಸಪೋರ್ಟ್ ಮಾಡಿದಂತಹ ಒಬ್ಬ ಕಂಟೆಸ್ಟೆಂಟು ಈಗ ಒಂದು ಹೊಸ ಶೋ ಅಲ್ಲಿ ಬರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನನಗೆ ಈ ವಿಷಯ ತುಂಬ ಸರ್ಪ್ರೈಸಿಂಗ್ ಆಗಿತ್ತು. ಯಾಕೆಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಬಿಗ್ ಬಾಸ್ ಕನ್ನಡ ಸೀಸನ್ 11 ನಿಜವಾಗ್ಲೂ ಕೂಡ ಒಳ್ಳೆ TRP ತಂದುಕೊಟ್ಟಂತಹ ಒಂದು ಸೀಸನ್ ಆಗಿತ್ತು. ಅದರಲ್ಲಿ ಇದ್ದಂತಹ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ನಮಗೆ ತುಂಬ ಇಷ್ಟವಾಗಿದ್ದರು. ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 10 ಏನಿದೆ ಅದರಲ್ಲಿ ಇದ್ದಂತಹ ಅಷ್ಟು ಕಂಟೆಸ್ಟೆಂಟುಗಳನ್ನ ನಾವು ತುಂಬ ಸಪೋರ್ಟ್ ಮಾಡ್ತಾಯಿದ್ದು, ತುಂಬ ಪ್ರೀತಿ ಮಾಡ್ತಾಯಿದ್ದು. ಅದರಲ್ಲಿ ಇದ್ದಂತಹ ಕಂಟೆಸ್ಟೆಂಟು ಯಾರಪ್ಪ ಅಂತಂದರೆ ಆಯಿತಾ, ನಾನು ಇಷ್ಟಪಡ್ತಿದ್ದಂತಹ, ನಾನು ತುಂಬ ಪ್ರೀತಿ ಮಾಡ್ತಿದ್ದಂತಹ ಕಂಟೆಸ್ಟೆಂಟ್ ಯಾರು ಅಂದರೆ ದ್ರೋಣ್ ಪ್ರತಾಪ್ ಅವರು. ದ್ರೋಣ್ ಪ್ರತಾಪ್ ಅವ್ರ ಬಗ್ಗೆ ಹೇಳಲೇಬೇಕು ಆಯಿತಾ. ದ್ರೋಣ್ ಪ್ರತಾಪ್ ಅವರು ಈಗ ಆಯಿತಾ, ಅವರು ಜೀ ಕನ್ನಡ ವಾಹಿನಿಯಲ್ಲಿ ಆಯಿತಾ ಪ್ರಸಾರವಾಗ್ತಿರುವಂತಹ, ಅಂದರೆ ಇದೇ ಶನಿವಾರ ಭಾನುವಾರ ಆಯಿತಾ ಗ್ರ್ಯಾಂಡ್ ಲಾಂಚ್ ಆಗ್ತಿರುವಂತಹ ಭರ್ಜರಿ ಬ್ಯಾಚುಲರ್ ಆಯಿತಾ, ಭರ್ಜರಿ ಬ್ಯಾಚುಲರ್ ಆ ಒಂದು ರಿಯಾಲಿಟಿ ಶೋ ಅಲ್ಲಿ ಆಯಿತಾ ನಮ್ಮ ದ್ರೋಣ್ ಪ್ರತಾಪ್ ಅವರು ಆಯಿತಾ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ದ್ರೋಣ್ ಪ್ರತಾಪ್ ಅವರು ನಿಜವಾಗ್ಲೂ ಕೂಡ ಇಂಥ ಒಂದು ರಿಯಾಲಿಟಿ ಶೋ ಅಲ್ಲಿ ಆಯಿತಾ ಅವ್ರು ಕಾಣಿಸ್ಕೊಂತಾರೆ ಅಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಯಾಕೆ ಅಂತಂದರೆ ಭರ್ಜರಿ ಬ್ಯಾಚುಲರ್ಸ್ ಏನಿದೆ, ಆ ಭರ್ಜರಿ ಬ್ಯಾಚುಲರ್ಸು ಒಂದು ಆ ಒಂದು ಕಾನ್ಸೆಪ್ಟೇ ಬೇರೆ. ಆ ಒಂದು ಕಾನ್ಸೆಪ್ಟಿಗೂ ನಮ್ಮ ದ್ರೋಣ್ ಪ್ರತಾಪ್ ಅವರಿಗೂ ಎಲ್ಲೇದೆಲ್ಲಿ ಸಂಬಂಧ? ನೀವೇ ಯೋಚನೆ ಮಾಡಿ. ದ್ರೋಣ್ ಪ್ರತಾಪ್ ಅವರು ಆಯಿತಾ ಇಡೀ ಒಂದು ರಿಯಾಲಿಟಿ ಶೋದ ಉದ್ದಕ್ಕೂ ಒಂದು ಪಾರ್ಟ್ನರ್ ಜೊತೆಗೆ, ಒಂದು ಹುಡುಗಿ ಜೊತೆಗೆ, ಹುಡುಗಿ ಹೇಳ್ದಂಗೆ ಕೇಳ್ಕೊಂಡು, ಹುಡುಗಿ ಹೇಳ್ದಂಗೆ ಎಲ್ಲವನ್ನು ಬದಲಾಯಿಸ್ಕೊಂತ ರಿಯಾಲಿಟಿ ಶೋ ಅಲ್ಲಿ ಜರ್ನಿ ಮಾಡೋದಿದೆಯಲ್ಲ, ಅದು ಎಷ್ಟು ಕಷ್ಟದ ಕೆಲಸ ಗೊತ್ತಾ? ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಎಂಥದ್ದು ಒಂದು ಪ್ರೋಗ್ರಾಮ್ ಬಂದಿತ್ತು ಈ ಹಿಂದೆ, ಅಂದರೆ ಸುಮಾರು ವರ್ಷಗಳ ಹಿಂದೆ, ಅಂದರೆ ಹಳ್ಳಿ ಐದ ಪೇಟೆಗೆ ಬಂದ ಅಂತ. ಅದರಲ್ಲಿ ನೀವು ನೋಡಿದ್ರಿ ಅಂದರೆ ಜೋಡಿಗಳು, ಅಂದರೆ ಆ ಹುಡುಗ ಹುಡುಗಿ ಸೇರ್ಕೊಂಡು ಏನೆಲ್ಲ ಮಾಡೋರು, ಎಷ್ಟೆಲ್ಲ ಕಾನ್ಸೆಪ್ಟ್ಗಳು, ಎಷ್ಟೆಲ್ಲ ಊರುಗಳು ಸುತ್ತೋರು, ಏನೆಲ್ಲ ಮಾಡೋರು, ಕೊನೆಗೆ ಟೀ ಕಾಫಿ ಮಾರೋದ್ರಿಂದ, ಬಜ್ಜಿ ಮಾರೋದ್ರಿಂದ, ಹೂ ಮಾರೋದ್ರಿಂದ, ರೋಡಲ್ಲಿ ಕಸ ಗುಡಿಸೋದ್ರಿಂದ ಜೋಡಿಯಾಗಿ ಮಾಡೋರು ಆಯಿತಾ. ಅದೇ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬರ್ತಾ ಇರುವಂತಹ ಒಂದು ರಿಯಾಲಿಟಿ ಶೋ ಯಾವ್ದಪ್ಪ ಅಂದರೆ ಭರ್ಜರಿ ಬ್ಯಾಚುಲರ್ಸ್. ಈ ಭರ್ಜರಿ ಬ್ಯಾಚುಲರ್ಸ್ ಏನಿದೆ ಜೀ ಕನ್ನಡ ವಾಹಿನಿಯಲ್ಲಿ ಇದೇ ಶನಿವಾರ ಭಾನುವಾರ ಪ್ರಸಾರವಾಗ್ತದೆ, ಅಂದರೆ ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ. ಇದರಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 10 ಆಯಿತಾ ಕಂಟೆಸ್ಟೆಂಟ್ ಆಗಿದ್ದಂತಹ, ಅದೇ ರೀತಿ ರನ್ನರ್ ಅಪ್ ಆಗಿದ್ದಂತಹ, ಯಾಕೆ ಅಂತಂದರೆ ನಮ್ಮ ದ್ರೋಣ್ ಪ್ರತಾಪ್ ಅವ್ರು ಏನಿದ್ದಾರೆ ಅವರು ರನ್ನರ್ ಅಪ್ ಆಗಿದ್ರು ಬಿಗ್ ಬಾಸ್ ಕನ್ನಡ ಸೀಸನ್ 10. ಹಾಗಾಗಿ ರನ್ನರ್ ಅಪ್ ಆಗಿದ್ದಂತಹ ನಮ್ಮ ದ್ರೋಣ್ ಪ್ರತಾಪ್ ಅವರು ಈಗ ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಅವರು ಕೂಡ ಒಬ್ಬ ಕಂಟೆಸ್ಟೆಂಟ್ ಆಗಿದ್ದಾರೆ. ಅವರಿಗೆ ಜೋಡಿ ಆಗ್ತಿರೋ ಹುಡುಗಿ ಯಾರು ಗೊತ್ತಾ? ನಿಮ್ಮೆಲ್ಲರಿಗೂ ಗೊತ್ತು, ಗಗನ, ಮಹಾನಟಿಯ ಗಗನ ಆಯ್ತಾ. ನಮ್ಮ ದ್ರೋಣ್ ಪ್ರತಾಪ್ ಅವರಿಗೆ ಜೋಡಿ ಆಗ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಗಗನ ಮತ್ತೆ ದ್ರೋಣ್ ಪ್ರತಾಪ್ ಅವರ ಕಾಂಬಿನೇಷನ್, ಅವರಿಬ್ಬರ ಜೋಡಿ ನಿಜವಾಗ್ಲೂ ಕೂಡ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಾನೆ ಹೇಳ್ಬೋದು. ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಈ ಶೋ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಗೊತ್ತಾ? ಯಾಕೆ ಗೊತ್ತಾ? ಅದೇ ಈ ಥರ ಶೋಸು ಏನು ಗೊತ್ತಾ, ಮೊದಲು ಕೂಡ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ನಿಮ್ಗೆ ಗೊತ್ತಿರೋ ರೀತಿ ಆಯ್ತಾ, ಎಂಥದ್ದು ಹಳ್ಳಿ ಐದ ಪೇಟೆಗೆ ಬಂದ, ಈ ಒಂದು ಹಳ್ಳಿ ಐದ ಪೇಟೆಗೆ ಬಂದ ಶೋ ಏನಿತ್ತು ಸೇಮ್ ಇದೇ ಕಾನ್ಸೆಪ್ಟು. ಒಂದು ಹುಡುಗ ಹುಡುಗಿ ಇಬ್ಬರ ಒಂದು ಇಷ್ಟ ಕಷ್ಟಗಳನ್ನ ತಿಳ್ಕೊಂಡು ಆಯ್ತಾ, ಲೈಕ್ಸು ಡಿಸ್ಲೈಕ್ಗಳನ್ನ ತಿಳಿಸ್ಕೊಂಡು ಒಬ್ರಿಗೊಬ್ರು ಬಿಟ್ಟುಕೊಡದೆ ಜೋಡಿಯಾಗಿ ಟಾಸ್ಕ್ ಇರ್ಬೋದು, ಆ ಶೋ ಅಲ್ಲಿ ಬರುವಂಥ ಯಾವುದೇ ಒಂದು ಗೇಮ್ ಇರ್ಬೋದು, ಮತ್ತೊಂದು ಮಗದೊಂದು ಅವ್ರು ಏನೇನು ಹೇಳ್ತಾರೆ ಅವೆಲ್ಲವನ್ನು ಕೂಡ ಜೋಡಿಯಾಗಿ ಮಾಡಬೇಕಿತ್ತು. ಅದೇ ರೀತಿ ಈ ಭರ್ಜರಿ ಬ್ಯಾಚುಲರ್ಸ್ ಹೇಗಪ್ಪ ಅಂತಂದರೆ ಇದಾಗಲೇ ಹಿಂದಿಲಿ ಒಂದು ಇದೇ ರೀತಿ ಒಂದು ಶೋ ಬಂದು ಸೂಪರ್ ಡೂಪರ್ ಹಿಟ್ ಆಗಿತ್ತು ಆಯಿತಾ. ಹಿಂದಿಲಿ ಬಂದಂತಹ ಶೋ ಒಂದು ಕಾನ್ಸೆಪ್ಟ್ ಥರನೇ ಈ ಶೋ ಇದೆ. ಇದು ನಿಜವಾಗ್ಲೂ ಕೂಡ ಯುವಕ ಮತ್ತು ಯುವತಿಯರ ಮನಸ್ಸು ಗೆಲ್ಲೋದ್ರಲ್ಲಿ ಆಯ್ತಾ ನಿಜವಾಗ್ಲೂ ಯಶಸ್ವಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದೇನಿದೆ ಗೊತ್ತಾ, ಈ ಪಡ್ಡೆ ಹುಡುಗರ ನಿದ್ದೆಗೆಡಿಸುವಂತಹ ಒಂದು ರಿಯಾಲಿಟಿ ಶೋ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಹುಡುಗ ಹುಡುಗಿಯ ಒಂದು ರಿಯಲ್ ಆದ ಒಂದು ಲವ್ ನೋಡ್ಬೋದು, ಆ ರಿಯಲ್ ಆದಂಥ ಒಂದು ಪ್ರಪೋಸ್ ನೋಡ್ಬೋದು, ಒಂಥರ ಒಂದು ಸ್ವಯಂವರನೇ ನೋಡ್ಬೋದು. ಅದಲ್ಲದೆ ಒಬ್ಬ ಹುಡುಗಿ ಒಬ್ಬ ಹುಡುಗನ ಯಾವ ರೀತಿಯೆಲ್ಲ ಬದಲು ಮಾಡ್ಬೋದು ಅನ್ನೋದನ್ನ ನೋಡ್ಬೋದು. ನಿಜವಾಗ್ಲೂ ಸ್ಯಾಟರ್ಡೆ ಗ್ರ್ಯಾಂಡಾಗಿ ಲಾಂಚ್ ಆಗ್ತಿರುವಂತಹ ಭರ್ಜರಿ ಬ್ಯಾಚುಲರ್ಸ್ನ ನೋಡೋಕೆ ನಾನಂತೂ ವೆಯ್ಟ್ ಮಾಡ್ತಿದ್ದೀನಿ. ಅದಲ್ಲದೆ ನನಗೆ ಏನು ಗೊತ್ತಾ, ನಮ್ಮ ದ್ರೋಣ್ ಪ್ರತಾಪ್ ಅವ್ರು ಏನಿದ್ದಾರೆ, ದ್ರೋಣ್ ಪ್ರತಾಪ್ ಅವ್ರಿಗೂ ಹುಡುಗಿಗೆ ಆಯ್ತಾ ಸಂಬಂಧನೇ ಇಲ್ಲ. ಅವರು ಈ ಒಂದು ಶೋ ಅಲ್ಲಿ ಹೇಗೆ ಅವರು ಒಂದು ಹುಡುಗಿಗೆ ಅಡ್ಜಸ್ಟ್ ಆಗಿ ಹುಡುಗಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ನೋಡೋಕ್ಕೆ ನಾನು ಕಾಯ್ತಾ ಇದ್ದೀನಿ. ಓಕೆ, ಇದರಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 10ನ ಇನ್ನೊಬ್ಬ ಕಂಟೆಸ್ಟೆಂಟ್ ಇದ್ದಾರೆ. ಇವರು ಕೂಡ ಬಿಸಿ ರಕ್ತ, ಏನು ಬೇಕಾದೆಲ್ಲ ಮಾತಾಡ್ಬಿಡ್ತಾರೆ. ಅವ್ರು ಯಾರು ಅಂತ ನಿಮ್ಮೆಲ್ಲರಿಗೂ ಗೊತ್ತು, ಬುಲೆಟ್ ಪ್ರಕಾಶ್ ಅವರ ಮಗ ಆಯಿತಾ. ಬುಲೆಟ್ ಪ್ರಕಾಶ್ ಅವರ ಮಗ ಈ ಒಂದು ಭರ್ಜರಿ ಬ್ಯಾಚುಲರಲ್ಲಿ ಅವರು ಕೂಡ ಒಬ್ಬ ಕಂಟೆಸ್ಟೆಂಟ್ ಆಗಿದ್ದಾರೆ. ನಿಮಗೆ ಗೊತ್ತಿರೋ ರೀತಿಯಾಗಿ ಬುಲೆಟ್ ಪ್ರಕಾಶ್ ಅವರ ಮಗ ಏನಿದ್ದಾರೆ, ಇವರು ಸ್ವಲ್ಪ ಕಾಂಟ್ರವರ್ಸಿಗಳು ಮಾಡ್ತಿದ್ರು ಕೂಡ ಹುಡುಗ ಮಾತ್ರ ತುಂಬ ಒಳ್ಳೆಯೇ ಆಯಿತಾ. ರಕ್ಷಕ್ ಆಯಿತಾ. ರಕ್ಷಕ್ ಬಗ್ಗೆ ಹೇಳಬೇಕು ಅಂತಂದರೆ ಹುಡುಗ ಒಳ್ಳೆಯವನು, ಸ್ವಲ್ಪ ಆತುರದ ಬುದ್ಧಿ. ಬಟ್ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 10ನ ಕಂಟೆಸ್ಟೆಂಟ್ ಆಗಿದ್ದಂತಹ ನಮ್ಮ ರಜಕ್ ನಿಮಿಷ, ರಕ್ಷಕ್ ಬುಲೆಟ್ ಅವ್ರು ಏನಿದ್ದಾರೆ, ಈ ರಕ್ಷಕ್ ಬುಲೆಟು ನಿಜವಾಗ್ಲೂ ಕೂಡ ಅವರಪ್ಪ ಬುಲೆಟ್ ಪ್ರಕಾಶ್ ಅವರು ನಮ್ಮೆಲ್ಲರಿಗೂ ಗೊತ್ತು, ಒಳ್ಳೆಯ ಕಾಮಿಡಿ ಕಲಾವಿದ. ಅವರಿಗೆ ಹೆಲ್ತ್ ಇಶ್ಯೂ ಆಗಿ ಪಾಪ ಅವ್ರು ಸತ್ತೋದ್ರು. ಅದಾದಮೇಲೆ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತಂತಹ ನಮ್ಮ ರಕ್ಷಕ್ ಬುಲೆಟ್ ಅವರು ಅವ್ರ ಅಕ್ಕನ ಮದುವೆನೂ ಕೂಡ ಮಾಡಿದರು. ತುಂಬ ಚೆನ್ನಾಗಿ ಆಯಿತಾ ಒಂದು ಫಿಲ್ಮ್ ಇಂಡಸ್ಟ್ರಿಲಿ ಮುಂದೆ ಬರಬೇಕು ಅಂತೇಳಿ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಅವರು ಕೂಡ ಅಂದರೆ ರಕ್ಷಕ್ ಬುಲೆಟ್ ಕೂಡ ಭರ್ಜರಿ ಬ್ಯಾಚುಲರ್ಸಲ್ಲಿ ಅವರು ಕೂಡ ಒಬ್ಬ ಕಂಟೆಸ್ಟೆಂಟ್ ಆಗಿದ್ದಾರೆ. ಅವರಿಗೆ ಸಿಕ್ಕಿರುವಂತಹ ಜೋಡಿಯ ಹುಡುಗಿ ಏನಿದ್ದಾಳೆ ನಮ್ಮ ರಕ್ಷಕ್ ಅವ್ರನ್ನ ತುಂಬ ಚೆನ್ನಾಗಿ ಬದಲು ಮಾಡಿದ್ದಾರೆ. ನೋಡೋಣ ನಮ್ಮ ಬುಲೆಟ್ ರಕ್ಷಕ್ ಅವರು ಯಾವ ರೀತಿ ಈ ಒಂದು ಭರ್ಜರಿ ಬ್ಯಾಚುಲರ್ಸಲ್ಲಿ ಹುಡುಗಿಯ ಮನಸ್ಸನ್ನ ಗೆಲ್ತಾರೆ, ಹುಡುಗಿ ಜೊತೆ ಆಯ್ತಾ ಯಾರು ಡ್ಯಾನ್ಸು, ಹಾಡು, ಗೇಮು ಎಲ್ಲವೂ ಇರುತ್ತೆ, ಹೆಂಗೆ ಮಾಡ್ತಾರೆ ನೋಡಬೇಕು. ಅದಲ್ಲದೆ ನಿಜವಾಗ್ಲೂ ಕೂಡ ಈ ಒಂದು ಆಯ್ತಾ ಭರ್ಜರಿ ಬ್ಯಾಚುಲರ್ಸ್ ಅನ್ನೋ ಒಂದು ಏನು ರಿಯಾಲಿಟಿ ಶೋ ಇದೆ, ಇದು ಒಂಥರ ಬಿಗ್ ರಿಯಾಲಿಟಿ ಶೋ. ಜೀ ಕನ್ನಡ ವಾಹಿನಿಯಲ್ಲಿ ಬರುವಂತಹ ಅಷ್ಟೂ ರಿಯಾಲಿಟಿ ಶೋಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗ್ತವೆ. ಯಾಕೆಂತಂದರೆ ನಾನು ನೋಡಿರುವ ಪ್ರಕಾರವಾಗಿ ಆಯಿತಾ ಸರಿಗಮಪ ಆಗಿರ್ಬೋದು, ಅದೇ ಈಗ ತಾನೇ ಮುಗಿದಂತಹ ಮಹಾನಟಿ ಆಗಿರ್ಬೋದು, ಗಿಚ್ಚಿ ಗಿಲಿಗಿಲಿ ಆಗಿರ್ಬೋದು, ಆಯಿತಾ ಅವೆಲ್ಲ ಡ್ಯಾನ್ಸ್ ಕರ್ನಾಟಕ ಆಗಿರ್ಬೋದು, ಎಲ್ಲವೂ ಕೂಡ ಸೂಪರ್ ಡೂಪರ್ ರಿಯಾಲಿಟಿ ಶೋಗಳೇ. ಹಾಗಾಗಿ ನಮ್ಮ ಜೀ ಕನ್ನಡ ಈಗ ಒಂದು ಹೊಸ ಒಂದು ಪ್ರತಿಭೆಗಳಿಗೆ ಒಂದು ಹೊಸ ಅಂದರೆ ಕಾನ್ಸೆಪ್ಟನ್ನು ತಂದಿದ್ದಾರೆ ಭರ್ಜರಿ ಬ್ಯಾಚುಲರ್ಸ್ ಮುಖಾಂತರವಾಗಿ. ಇದರಲ್ಲಿ ಇರುವಂತಹ ಅಷ್ಟೂ ಕಂಟೆಸ್ಟೆಂಟ್ಗಳು ಕೂಡ ಕರ್ನಾಟಕದ ಮನೆ ಮನೆ ಮಾತಾಗಿರುವಂತಹ ಕಂಟೆಸ್ಟೆಂಟ್ಗಳು. ಇದರಲ್ಲಿ ಕಾಮಿಡಿ ಮಾಡೋರು ಇದ್ದಾರೆ ಆಯಿತಾ, ಅದೇ ರೀತಿ ಬಿಗ್ ಬಾಸ್ ಸೀಸನ್ಗಳಲ್ಲಿ ಇದ್ದಂಥವ್ರು ಇದ್ದಾರೆ, ಸೀರಿಯಲ್ಗಳಲ್ಲಿ ಇದ್ದಂಥವ್ರು ಇದ್ದಾರೆ. ಎಲ್ಲರ ಒಂದು ಒಟ್ಟು ಕಾಂಬಿನೇಷನಲ್ಲಿ ಬರ್ತಿರುವಂತಹ ಭರ್ಜರಿ ಬ್ಯಾಚುಲರ್ಸ್ ಏನಿದೆ ಇದೇ ಶನಿವಾರ ಸಂಜೆ ಆಯಿತಾ ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ. ನಾನಂತೂ ನಮ್ಮ ಡ್ರೋನ್ ಪ್ರತಾಪ್ ಮತ್ತು ಮಹಾನಟಿ ಖ್ಯಾತಿಯ ಗಗನ ಅವರ ಆ ಜೋಡಿನ ನೋಡೋಕ್ಕೆ ತುಂಬ ಕಾಯ್ತಾ ಇದ್ದೀನಿ. ಯಾಕೆಂದರೆ ಡ್ರೋನ್ ಪ್ರತಾಪ್ ಅಂದರೆ ತುಂಬ ಶೈ, ಅಂದರೆ ಹುಡುಗಿಯವ್ರ ಜೊತೆ ಅಷ್ಟಾಗಿ ಮಿಂಗಲ್ ಆಗಲ್ಲ. ನೋಡೋಣ ಇದರಲ್ಲಿ ಹೇಗೆ ನಮ್ಮ ಪ್ರತಾಪ್ ಅವರು ಮೋಡಿ ಮಾಡ್ತಾರೆ ಡ್ರೋನ್ ಪ್ರತಾಪ್ ಅವರು ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಆಯಿತಾ ಈ ಒಂದು ರಿಯಾಲಿಟಿ ಶೋಗೆ ಅಂದರೆ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋಗೆ ಜಡ್ಜ್ ಆಗಿ ಬರ್ತಾ ಇರೋರು ಯಾರಪ್ಪ ಅಂತ ಅಂದರೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರ ಅವರು, ಅದೇ ರೀತಿ ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು ಇದಕ್ಕೆ ಜಡ್ಜ್ ಆಗಿದ್ದಾರೆ. ಅದೇ ರೀತಿ ಆಯ್ತಾ ದೇಶಪಾಂಡೆ, ನಿಮ್ಮೆಲ್ಲರಿಗೂ ಗೊತ್ತಾಯ್ತಾ, ದೇಶಪಾಂಡೆ ಅವರು ಇದಕ್ಕೆ ಆ್ಯಂಕರ್ ಆಗಿದ್ದಾರೆ. ಅಂದರೆ ನಿರೂಪಣೆಯ ಹೊಣೆಯನ್ನು ಹೊತ್ತಿದ್ದಾರೆ ನಮ್ಮ ದೇಶಪಾಂಡೆ ಅವರು ಆಯಿತಾ. ನನಗೆ ನಿರಂಜನ್ ದೇಶಪಾಂಡೆ ಅವರು ನಿರೂಪಣೆಯ ಹೊಣೆಯನ್ನು ಹೊತ್ತಿದ್ದಾರೆ. ಒಟ್ಟಾರೆಯಾಗಿ ಜೀ ಕನ್ನಡದಲ್ಲಿ ಆಯಿತಾ ಒಂದು ಹೊಸ ರಿಯಾಲಿಟಿ ಶೋ ಸ್ಟಾರ್ಟ್ ಆಗ್ತಾ ಇದೆ ಸ್ಯಾಟರ್ಡೆ, ಅಂದರೆ ಇದೇ ಶನಿವಾರ ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ ಭರ್ಜರಿ ಬ್ಯಾಚುಲರ್ಸ್. ಈ ಭರ್ಜರಿ ಬ್ಯಾಚುಲರ್ಸಲ್ಲಿ ನಿಜವಾಗ್ಲೂ ಕೂಡ ಫನ್ನು, ಮೋಜು, ಮಸ್ತಿ, ಲವ್, ಹೇಟು ಎಲ್ಲವೂ ಇದೆ. ಅದಲ್ಲದೆ ಒಬ್ಬ ಒಂದು ಹುಡುಗ ಹುಡುಗಿ ಅಂದರೆ ತುಂಬ ಟೀನೇಜಲ್ಲಿ ಎಂಗೇಜಲ್ಲಿರುವಂತಹ ಹುಡುಗ ಹುಡುಗಿಯರ ಸಂಬಂಧ, ಪ್ರೀತಿಯ ಒಂದು ಸರ್ಪ್ರೈಸ್ ಗಿಫ್ಟ್ಸು, ಪ್ರಪೋಸು, ಅವರ ಲವ್ ಫೇಲ್ಯೂರು, ಇವರ ಲವ್, ಇವರಿಬ್ಬರು ನಿಜವಾಗ್ಲೂ ಕೂಡ ಬ್ಯಾಚುಲರ್ಸ್ ಆಗಿ ಬಂದಂಥವ್ರು ಭರ್ಜರಿ ಬ್ಯಾಚುಲರ್ಸಿಂದ ಮುಗಿಯೋದ್ರೊಳಗಡೆ ನಿಜವಾಗ್ಲೂ ಕೂಡ ಕಮಿಟ್ ಆಗಿ ಹೋಗ್ತಾರ, ಅವರ ಒಂದು ಪಾರ್ಟ್ನರ್ನ ಈ ಒಂದು ಶೋ ಅಲ್ಲಿ ಹುಡುಕೊಂತಾರ, ಇವೆಲ್ಲವನ್ನು ನೋಡೋಕೆ ನಾನು ಕಾಯ್ತಾ ಇದ್ದೀನಿ.
ಜೀ ಕನ್ನಡ ಆಯ್ತಾ ಗ್ರ್ಯಾಂಡ್ ಆಗಿ ಲ್ಯಾಂಚ್ ಮಾಡ್ತಿರುವಂತಹ ಭರ್ಜರಿ ಬ್ಯಾಚುಲರ್ ರಿಯಾಲಿಟಿ ಶೋಗೆ ಆಲ್ the best ಹೇಳೋಣ. ಅದೇ ರೀತಿ ನಮ್ಮ ಪ್ರೀತಿಯ ದ್ರೋಣ್ ಪ್ರತಾಪ್ ಅವರಿಗೆ ಆಯ್ತಾ ಆಲ್ the best ಹೇಳೋಣ. ಸೂಪರ್ ಡೂಪರ್ ಆಗಿ ಅವರು ಕೂಡ ಈ ಒಂದು ಶೋ ಅಲ್ಲಿ ಆಯ್ತಾ ಪಾರ್ಟಿಸಿಪೇಟ್ ಮಾಡಿ ಎಲ್ಲರ ಹೆಸರನ್ನು ಗಳಿಸಲಿ, ಮತ್ತೆ ಕರ್ನಾಟಕದ ಮನೆ ಮಾತಾಗಲಿ ಅಂತೇಳಿ ಆಯ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.